ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ನೋಡಿ, ವಿಶೇಷವಾಗಿ ಮದುವೆ ಎಂಬತಕ್ಕಂಥದ್ದು ಸ್ವರ್ಗದಲ್ಲೇ ನಿಶ್ಚಯ ಆಗಿರುತ್ತೆ ಅನ್ನೋದು ಒಂದು ಮಾತು ಇರಲಿ. ಅಂದರೆ ಇವತ್ತಿನ ಪರಿಸ್ಥಿತಿ ಸಂದರ್ಭಗಳು ಹೇಗಿದೆ ಅಂದರೆ ಮದುವೆಯ ಕಲ್ಪನೆಗಳು ಬಹಳಷ್ಟು ಅಸ್ಥಿರವಾಗ್ತಾ ಇದೆ. ವಯಸ್ಸಾಗ್ತಾ ಇದೆ, ಸರಿಯಾದ ಸಮಯದಲ್ಲಿ ಹೆಣ್ಣು ಸಿಗೋದಿಲ್ಲ, ಗಂಡು ಸಿಗ್ತಾ ಇಲ್ಲ. ಅದರಲ್ಲೂ ಕೂಡ ಪುರುಷರಿಗೆ ಬಹಳ ಸಮಸ್ಯೆ ಅನ್ನೋದು ನಮಗೂ ಕೂಡ ಇತ್ತೀಚೆಗೆ ಅರಿವು ಆಗ್ತಾ ಇದೆ. ಯಾಕಂದರೆ ಜನ ಬಹಳಷ್ಟು ಕೇಳ್ತಾ ಇರ್ತಾರೆ, ಸ್ವಾಮಿ ಮಗನಿಗೆ 35 ವರ್ಷ ಆಯಿತು, ಇನ್ನೂ ಮದುವೆಗೆ ಯಾವುದೂ ಹುಡುಗಿ ಸೆಟ್ ಆಗ್ತಾ ಇಲ್ಲ, ಈ ರೀತಿ ಮಾತುಗಳು ಬರ್ತಾ ಇರುತ್ತೆ. ನೋಡಿ, ಮದುವೆ ಅನ್ನೋದು ಒಂದು ವಿಶೇಷ, ಋಣ ಇರಬೇಕು ಸರಿ, ಅದರಲ್ಲೂ ಕೂಡ ಗುರುಬಲ, ಶುಕ್ರಬಲ, ಋಣಬಲ ಎಲ್ಲವೂ ಕೂಡ ನೋಡ್ತಾ ಇರ್ತಾರೆ. ಸಾಲಾವಳಿ ನೋಡಿ ಏನೋ ಒಂದು ಮದುವೆ ಮಾಡ್ತಾರೆ, ಕರೆಕ್ಟು. ಆದರೆ ಹೋಗಿದ್ದ ಕಡೆ ಯಾವುದು ಕೂಡ ಸೆಟ್ ಆಗೋದಿಲ್ಲ, ಅಥವಾ ಬಂದಿದ್ದ ಹುಡುಗ ಯಾವುದು ಕೂಡ ಸೆಟ್ ಆಗೋದಿಲ್ಲ. ಯಾಕಂದರೆ ಇವತ್ತಿನ ದಿನಮಾನಗಳಲ್ಲಿ ಎಂತೆಂಥವ್ರಿಗೂ ಹೋಗಿ ಮದುವೆ ಮಾಡಲಿಕ್ಕಾಗಲ್ಲ, ಕೊಡಲಿಕ್ಕಾಗಲ್ಲ. ಹೆಣ್ಣಿರಲಿ ಗಂಡಿರಲಿ, ತಾನೇನು ಓದಿದ್ದಾನೆ, ಸ್ಥಿತಿಗತಿಗಳು ಏನಿದೆ, ತನ್ನ ಜೀವನ, ಆ ಜೀವನಕ್ಕೆ ವ್ಯವಸ್ಥೆ ಹೇಗಿದೆ, ಒಂದು ಒಳ್ಳೆಯ ಒಡನಾಟ, ಒಂದು ಶೈಲಿ, ವ್ಯವಸ್ಥೆ ನಡೆಯುತ್ತೋ ಇಲ್ವೋ, ಇವೆಲ್ಲವೂ ಕೂಡ ತಾಳೆ ಹಾಕಿ ನೋಡಲಾಗ್ತದೆ. ಸಪೋಸ್ ಹುಡುಗಿ ಒಂದು ಇಂಜಿನಿಯರಿಂಗ್ ಮಾಡಿದ್ದಾಳೆ ಅಂದ್ಕೊಳ್ಳಿ, ಆ ಹುಡುಗಿ ಯಾವುದೋ ಹುಡುಗನ ಮದುವೆ ಮಾಡ್ಕೊಳ್ಳಲ್ಲ, ಅದೇ ರೀತಿಯಾದಂಥ ಕೆಲಸ ಮಾಡುತ್ತಾ ಇದ್ದರೆ ಅಂಥ ಹುಡುಗನ್ನ ಆಕೆ ನೋಡ್ತಾ ಇರ್ತಾರೆ. ಹಾಗೆ ಡಾಕ್ಟ್ರ್ ಮಾಡಿದರೆ ಡಾಕ್ಟ್ರಿಗೆ, ಈ ರೀತಿಯಾದಂಥ ಒಂದು ಸಿದ್ಧ ವಿಚಾರಗಳು ಇವತ್ತಿನ ದಿನಮಾನಗಳಲ್ಲಿ ಜ್ವಲಂತವಾಗಿ ನಾವು ನೋಡ್ತಾ ಇದ್ದೇವೆ. ಇದು ಒಂದು ಕಾರಣ. ಆದರೆ ಹಾಗೆ ಈ ಸ್ತ್ರೀ ಮತ್ತು ಪುರುಷ ಲಿಂಗಾನುಪಾತದಲ್ಲಿರ್ತಕ್ಕಂಥ ಭಾಳಷ್ಟು ವ್ಯತ್ಯಾಸ. ಇದು ಕೂಡ ಒಂದು ಸ್ತ್ರೀಗೆ ಒಂದು ಪುರುಷ ಅಲ್ಲ, 1000 ಪುರುಷಕ್ಕೆ 930 ಸ್ತ್ರೀ, ಈ ರೀತಿ ಬರ್ತಾ ಇದೆ ಲಿಂಗಾನುಪಾತ. ತಾವು ಹೋಗಿ ಸರ್ಕಾರದ ದಾಖಲೆಗಳು ಕೂಡ ನೋಡ್ಬೋದಾಗಿದೆ. ಅಂದರೆ ಸ್ತ್ರೀ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಎಲ್ಲೋ ಕೇರಳ ಒಂದು ಕಡೆ ಅಷ್ಟು ಜಾಸ್ತಿ ಇರ್ಬೋದಷ್ಟೇ. ಈ ರೀತಿ ಇದು ಮದುವೆಯ ವಿಷಯವಾಗಿ ಸಮಸ್ಯೆಗಳಾಗ್ಬೋದು. ಅಥವಾ ಈ ಮದುವೆಗೆ ಸಂಬಂಧಪಟ್ಟ ಹಾಗೆ ಹೋಗಿರ್ತೀರ, ಹುಡುಗಿ ನೋಡ್ತೀರ, ಹುಡುಗಿ ಮನೇಲಿ ಏನು ಹೇಳಲ್ಲ, ಸುಮ್ಮನೆ ಬಂದಿರ್ತೀರ, ಏನೋ ಒಂದು ರೀತಿಯಲ್ಲಿ ದಂಡಯಾತ್ರೆ ಮಾಡ್ದಂಗೆ ಹೋಗೋದು ಸುಮ್ಮನೆ ಬರೋದು. ಈ ರೀತಿಯಾಗಿ ಮದುವೆ ವಿಷಯ ಅನ್ನೋದು ನಿಮಗೆ ಗೋಚರ ಆಗದೆ ಭಾಳಷ್ಟು ಸಮಸ್ಯಾಭರಿತವಾಗಿ ತಾವು ಹುಡುಗ ಇರಲಿ ಹುಡುಗಿ ಇರಲಿ ಅನುಭವಿಸ್ತಾ ಇದ್ರೆ ತಾವು ಈ ರೀತಿಯಾದಂಥ ನಿಯಮಗಳನ್ನು ಮಾಡ್ಬೋದು. ಪ್ರತಿನಿತ್ಯ ಅಂದರೆ 43 ದಿನಗಳ ಕಾಲ ಈ ನಿಯಮವನ್ನು ಮಾಡಿ. ಹುಡುಗಿಗೆ ಮದುವೆ ಆಗ್ತಾ ಇಲ್ಲ ಅಂದರೆ ತಾವು ಅರಿಶಿಣವನ್ನು ನೀರಿನಲ್ಲಿ ಮಿಶ್ರಣ ಮಾಡಿ ಸ್ನಾನ ಮಾಡಿ. ಹುಡುಗನಿಗೆ ಮದುವೆ ಆಗ್ತಾ ಇಲ್ಲ ಅಂದರೆ ಗುಲಾಬಿಯನ್ನು ನೀರಿನಲ್ಲಿ ಹಾಕಿ ಮಿಶ್ರಣ ಮಾಡಿ ಸ್ನಾನ ಮಾಡಿ. ಅದರ ಜೊತೆಗೆ ಈ ನಿಯಮಗಳು ಕೂಡ ಮಾಡಬೇಕಾಗಿದೆ. ನೋಡಿ, ಅರಿಶಿಣದ ಕಾಂಡ ಅಥವಾ ಅರಿಶಿಣದ ಕೊಂಬು ಎಂಬುದಾಗಿ ಹೇಳ್ತೀವಿ ನಾವು. ಒಂದು 5 ತಗೊಳ್ಳಿ ಅರಿಶಿಣದ ಕೊಂಬು.
ನಿಮ್ಮ ಎತ್ತರದಷ್ಟು ಕೆಂಪು ದಾರವನ್ನು 5 ತೆಗೆದುಕೊಳ್ಳಿ. ಈ ಒಂದೊಂದು ಕೊಂಬು ಅರಿಶಿಣದ ಕೊಂಬನ್ನು ಒಂದೊಂದು ದಾರಕ್ಕೆ ಕಟ್ಟಿ, ಹಾಗೆ ಅದನ್ನು 5 ಬೇರೆ ಬೇರೆ ಮರಕ್ಕೆ ಕಟ್ಟಿ. ಅಂದರೆ ಬೇರೆ ಬೇರೆ ಜಾತಿಯ ಮರಗಳಿಗೆ ಕಟ್ಟಿ, ಯಾವ್ದ್ಯಾವ್ದಿದೆ ಅದಕ್ಕೆ ಮರ ಕಟ್ಟಿ. ನೀವು ಬನ್ನಿ, ಅರಳಿ, ಆಲ, ಮಾವು ಏನಿದೆ, ತೇಗ ಯಾವುದಾದ್ರೂ ಇರಲಿ, ಆ ಒಂದು ಮರಗಳಿಗೆ ತಾವು ಈ 5 ಕೊಂಬನ್ನು ಕಟ್ಟಿ. ಈ ರೀತಿಯಾಗಿ 3 ಗುರುವಾರ ಮಾಡಿ ಸಾಕು. ಹೀಗೆ ಮಾಡೋದ್ರಿಂದ ಖಂಡಿತವಾಗಿ ಶುಭ ಆಗುತ್ತೆ. ಬೇಗ ಶೀಘ್ರವಾಗಿ ವಿವಾಹ ಸೌಭಾಗ್ಯ, ಕಂಕಣ ಬಲ ಅನ್ನೋದು ಕೂಡ ಬರುತ್ತೆ. ಅಥವಾ ನೀವು ಹೋಗಿದ್ದಲ್ಲಿ ಅಥವಾ ಬಂದಿದ್ದಲ್ಲಿ ವಧು ವರರ ಅನ್ವೇಷಣೆಯಲ್ಲಿ ತಾವು ಬಹಳಷ್ಟು ಸಮಸ್ಯೆ ಅನುಭವಿಸ್ತಾ ಇದ್ದರೆ ಅದು ಕೂಡ ಖಂಡಿತ ಸಮಾಪ್ತಿಯಾಗಿ ಒಂದು ಒಳ್ಳೆ ದಾರಿಗೆ ಬರ್ತೀರ. ಯೋಚನೆ ಮಾಡೋದು ಬೇಡ, ಮಾಡಿ, ಖಂಡಿತ ಶುಭ ಆಗುತ್ತೆ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಸ್ಥಳ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್, ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಕರೆ ಮಾಡಿ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡಿ. ಎಲ್ರಿಗೂ ಶುಭ ಆಗಲಿ. ನಮಸ್ಕಾರ.